ಪಾದಯಾತ್ರೆ ನಾವು ಹಮ್ಮಿಕೊಂಡ ನಂತರ ಸ್ಥಳೀಯ ಲೋಕಸಭಾ ಸದಸ್ಯರು ಕೂಡ ಎಚ್ಚೆತ್ತುಕೊಂಡು ಸ್ಥಗಿತ ಆಗಿರ್ತಕ್ಕಂಥ ಹೆದ್ದಾರಿಯನ್ನು ಮತ್ತೆ ಪ್ರಾರಂಭ ಮಾಡಲು ಅವರು ಗಡ್ಕರಿಗೆ ಮನವಿ ಕೊಟ್ಟದ್ದನ್ನು ನೋಡಿ ನನಗೆ ನಗು ಬರ್ತಾ ಇದೆ. ಅವರ ಪರಿಸ್ಥಿತಿ ಮನವಿ ಕೊಡುವ ಒಂದು ಸ್ಥಿತಿಗೆ ಬಂದಿದೆ. ಅವರು ಏನು ಮಾಡಬೇಕು ಅದನ್ನು ಮಾಡದೆ ಬೇರೆಯವರು ಆದರೆ ಮನವಿ ಕೊಡುವಂಥದ್ದು, ವಿರೋಧ ಪಕ್ಷದವರೆಲ್ಲ ಮನವಿ ಕೊಡುವಂಥದ್ದಿದೆ. ಇವತ್ತು ನಾವು ಜನರ ಒತ್ತಡ ಮತ್ತು ಎಲ್ಲರ ಬೇಡಿಕೆ ಪ್ರಕಾರ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಅದಕ್ಕೆ ನಮ್ಮನ್ನು ಹಂಗಿಸಿದ್ದಾರೆ. ಇವರು ಸೋತವರು, ಇವರಿಗೆ ಕೊಬ್ಬು ಬಂದಿದೆ, ತುಳುವಿನಲ್ಲಿ ಚರ್ಬಿ ಅಂತ ಹೇಳೋದು ನಾವು, ಚರ್ಬಿ ಬಂದಿದೆ, ಅದನ್ನು ಇಳಿಸೋದಕ್ಕಾಗಿ ಪಾದಯಾತ್ರೆ ಮಾಡ್ತಾರೆ ಅಂಥೇಳಿ. ಇವರಿಗೆ ಅಧಿಕಾರ ಕೊಟ್ಟವರು ಜಿಲ್ಲೆಯ ಜನ. ಚರ್ಬಿ ಬಂದದ್ದು ಯಾರಿಗೆ ಅಂಥೇಳಿ ಸ್ವಲ್ಪ ಪ್ರಜ್ಞೆ ಇದ್ದಂಥವ್ರು ತಿಳ್ಕೊಳ್ಬೇಕು. ಯಾಕಂತಂದರೆ ಅಧಿಕಾರದಲ್ಲಿ ಮದ ಬರ್ತದೆ, ಚರ್ಬಿ ಬರ್ತದೆ. ಅವರಿಗೆ ಧರ್ಮಾರ್ಥ ವಿಮಾನಕ್ಕೆ ಹೋಗಲಿಕ್ಕೆ ಅವರಿಗೆ ಫ್ರೀ ಟಿಕೆಟ್ ಇದೆ ಇಂತಿಷ್ಟು ಅಂತೇಳಿ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಮನೆ ಇದೆ, ಓಡಾಟ ಮಾಡಲಿಕ್ಕೆ ಸರ್ಕಾರಿ ಕಾರು ಇದೆ. ಆದ್ದರಿಂದ ಸ್ವಾಭಾವಿಕವಾಗಿ ಚರ್ಬಿ ಬರೋದು ನಮಗಲ್ಲ. ಕನಿಷ್ಠ ನಾವು ಈ ರಸ್ತೆ ಪುನರ್ ಪ್ರಾರಂಭ ಮಾಡಬೇಕು ಅಂಥೇಳಿ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಅವರಿಗೆ ಈ ಕೆಲಸ ನಿಂತು ಹೋಗಿದ್ದು ಯಾವಾಗ ಅಂತ ಗೊತ್ತಿಲ್ಲ. ಎಲ್ಲ ಒಂದು ಕಡೆ ಚರ್ಚೆ ಆಗಿದ್ದನ್ನು ನೋಡಿದೆ, 8 ತಿಂಗಳಾಯ್ತಂತೆ. ಹಾಗಿದ್ರೆ ಲೋಕಸಭಾ ಸದಸ್ಯರು ಜಿಲ್ಲೆಯಲ್ಲಿಲ್ಲ, 8 ತಿಂಗಳಂತ ಹೇಳ್ತಕ್ಕಂಥವ್ರು ಜಿಲ್ಲೆಯವರಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ವಿಜಯ ಬ್ಯಾಂಕ್ ವಿಲೀನೀಕರಣದಲ್ಲಿ ಕೂಡ ಒಮ್ಮೆ ಚಿದಂಬರಂಗೆ ಹೆಸರು ಹೇಳಿದ್ರು, ಆನಂತರ ಮೊಯ್ಲಿಯವರ ಹೆಸರು ಹೇಳಿದ್ರು. ನಾನು ಒಂದು ಮಾತು ಹೇಳಿದೆ, ಮೊಯ್ಲಿಯವರು ಪತ್ರವನ್ನು ಬರೆದರು. ಪತ್ರವನ್ನು ಬರೆದು ನನ್ನ ಹೆಸರನ್ನು ಉಲ್ಲೇಖ ಮಾಡಿದರೆ ನನ್ನ ಪಾತ್ರ ಇಲ್ಲ. ನಾನು ಹೇಳ್ತೇನೆ, nalin kumar kateel ಆ ವಿಷಯದಲ್ಲಿ ಕ್ಷಮೆ ಕೇಳಬೇಕು. ಮೊಯ್ಲಿಯವರು ಈ ಜಿಲ್ಲೆಯ ಒಬ್ಬ ಒಬ್ಬರು ಅಭಿವೃದ್ಧಿಯಲ್ಲಿ ಹೆಚ್ಚಿನ ಶ್ರದ್ಧೆಯಿಂದ ಕೆಲಸ ಮಾಡಿದಂಥವ್ರು, ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಸತತವಾಗಿ ಕೆಲಸ ಮಾಡಿದಂಥವ್ರು. ಅವರ ಒಂದು ರೀತಿಯಲ್ಲಿ ಅವರನ್ನು ಕೂಡ ತಪ್ಪುಗಾರನ್ನ ಮಾಡತಕ್ಕಂಥದ್ದನ್ನು ಮಾಡಿದ್ದಾರೆ. ಮೊಯ್ಲಿಯವರ ಸೇವೆ ಈ ಜಿಲ್ಲೆಗೆ ಸಾಕಷ್ಟು ಆಗಿದೆ. ಮುಖ್ಯಮಂತ್ರಿಯಾಗಿ ಈ ಸೇವೆ ಮಾಡಿದ್ದಾರೆ ಅವರು. ಇತರ ಸಂದರ್ಭದ ಮಂತ್ರಿಗಳಾಗಿ ಪ್ರಮುಖ ಖಾತೆಯಲ್ಲಿದ್ದು ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ಸಾಕಷ್ಟು CETಯಿಂದ ಹಿಡಿದೆಲ್ಲ ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನ ಮಾಡಿರ್ತಕ್ಕಂಥ ಬಹುಶಃ ಅವರ ಹೆಸರನ್ನು ಕೆಡಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿ ನಾನು ಕ್ಷಮೆ ಕೇಳಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.